ನಮಸ್ಕಾರ. ನಾಯಕತ್ವ ಗುಣದ ಬಗ್ಗೆ ಇವತ್ತೊಂದು ಸ್ವಲ್ಪ ನೋಡೋಣ. ನಾಯಕತ್ವ ಗುಣ ಎಲ್ಲರಲ್ಲಿ ಇರೋದಿಲ್ಲ ಮತ್ತು ಎಲ್ಲರೂ ನಾಯಕರಾಗುವುದಿಲ್ಲ. ಬೆಂಬಲಿಗರು ಬಹಳಷ್ಟು ಮಂದಿ ಆಗ್ತಾರ, ಬೆಂಬಲಿಗರು ಸಾಕಷ್ಟು ಜನ ಸಿಗ್ತಾರ. ಆದ್ರೆ ನಾಯಕರು ಕೆಲವೇ ಕೆಲವು ಜನರು ಮಾತ್ರ ಆಗ್ತಾರ. ಮತ್ತು ನಾಯಕತ್ವ ಗುಣ ಎಲ್ಲರಲ್ಲಿಯೂ ಕೂಡ ಇರೋದಿಲ್ಲ. ಹಾಗಂತ ಎಲ್ಲರೂ ನಾಯಕರಾಗಕ್ಕ ಯೋಗ್ಯನೂ ಅಲ್ಲ ಅಂತಲ್ಲ, ಎಲ್ಲರೂ ನಾಯಕರಾಗಕ್ ಬಯಸ್ತಾರ. ಹಂಗೆ ನೋಡಿದ್ರೆ ಒಂದ್ ರೀತಿ ಎಲ್ಲರೂ ನಾಯಕರೇ. ಅವರವರ ಕುಟುಂಬದಲ್ಲಿ, ಅವರವರ ಮಿತ್ರ ಬಳಗದಲ್ಲಿ, ಅವರವರ ಒಂದು ಪರಿಸರದಲ್ಲಿ ಎಲ್ಲರೂ ನಾಯಕರೇ. ಪುಟ್ಟದಾಗಿ ನಾಯಕರಿರ್ತಾರೆ, ಚಿಕ್ಕದಾಗಿ ನಾಯಕರಿರ್ತಾರೆ. ಆದರೆ ದೊಡ್ಡದಾಗಿ ಬೆಳೆದು ಸಮಾಜದಲ್ಲಿ ಒಬ್ಬ ನಾಯಕನಾಗುವಂಥ ಅರ್ಹತೆ ಕೆಲವರಿಗೆ ಮಾತ್ರ ಇರ್ತದೆ, ಎಲ್ಲರಿಗೆ ಇರೋದಿಲ್ಲ. ಆದರೆ ನಿಜವಾದ ನಾಯಕತ್ವ ಗುಣ ಅಂದ್ರೆ ಏನು? ಯಾರು ನಿಜವಾದ ನಾಯಕರಾಗ್ತಾರೆ ಅಂದ್ರೆ, ಇತಿಹಾಸದ ಪುಟಗಳನ್ನು ನಾವು ತಿರುವಿ ನೋಡಿದಾಗ ಅನೇಕ ಮಹಾನ್ ನಾಯಕ ವ್ಯಕ್ತಿಗಳ ಹೆಸರುಗಳು ನಮ್ಗೆ ಸಿಗ್ತವೆ. ಕೋಟಿ ಕೋಟಿ ಜನರಲ್ಲಿ ಕೆಲವೇ ಕೆಲವು ಜನರ ನಾಯಕರ ಹೆಸರುಗಳು ಇತಿಹಾಸದಲ್ಲಿ ಉಳ್ಕೊಂಡವು. ಯಾಕಂದ್ರ ಅವರಲ್ಲಿ ಆ ನಿಜ ನಾಯಕತ್ವದ ಗುಣ ಇತ್ತು. ನಾಯಕತ್ವ ಅನ್ನೋದು ವ್ಯಕ್ತಿತ್ವದ ಒಂದು ಭಾಗ ಅದು. ಮತ್ತ ಎಲ್ಲರೂ ಯಶಸ್ವಿ ನಾಯಕರಾಗೋದಿಲ್ಲ. ಹಲವರಲ್ಲಿ ಕೆಲವರು ನಾಯಕರಾಗ್ತಾರೆ. ಆ ಕೆಲವರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಯಶಸ್ವಿ ನಾಯಕರಾಗ್ತಾರೆ. ನಾಯಕತ್ವ ಗುಣಕ್ಕೆ ಬೇಕಾಗುವ ಒಂದು ಮುಖ್ಯವಾದ ಒಂದು ಗುಣ ಏನಂದ್ರೆ ಬೆಂಬಲಿಗರ ಒಂದು ವಿಶ್ವಾಸ ನಂಬಿಕೆಯನ್ನು ಗಳಿಸುವಂಥದ್ದು. ತನ್ನ ಬೆಂಬಲಿಗರ ವಿಶ್ವಾಸ ನಂಬಿಕೆಯನ್ನು ಯಾರು ಗಳಿಸ್ತಾರ ಆತ ನಾಯಕನಾಗ್ತಾರೆ. ನಂತರ ಯಶಸ್ವಿ ನಾಯಕ ಆಗೋದು ಮತ್ತೂ ಕಷ್ಟ. ಅದು ಬರೇ ನಾಯಕರಾಗಿ ಬಿಡ್ತಾರ ಅದು. ಅದರಲ್ಲಿ ಯಶಸ್ವಿ ನಾಯಕರಾಗೋದು ಕೆಲವರಿಗೆ ಮಾತ್ರ ಸಾಧ್ಯ ಆಗ್ತದೆ. ಯಶಸ್ವಿ ನಾಯಕತ್ವವನ್ನು ನಿಭಾಯಿಸುವವರು ಯಾರು ಅಂತಂದ್ರೆ, ನಾಯಕತ್ವ ಅಂದ್ರೆ ಕೇವಲ ಪ್ರಾಬಲ್ಯ ಮೆರೆಯುವುದಲ್ಲ, ಇತರರ ಮೇಲೆ ಅಧಿಕಾರ ಚಲಾಯಿಸುವುದಲ್ಲ. ನಾಯಕತ್ವ ಎಂದರೆ ಅಧಿಕಾರ ಅನುಭವಿಸುವುದಲ್ಲ, ನಿಜವಾದ ನಾಯಕತ್ವ ಏನಂದ್ರೆ, ಯಾವ ಜನರು ತಮ್ಮ ಕನಸುಗಳನ್ನ ಕಂಡಿರ್ತಾರ, ಆ ಕನಸುಗಳನ್ನ ನನಸು ಮಾಡಿಕೊಳ್ಳಲು ಪ್ರೇರಣೆ ಯಾರು ನೀಡ್ತಾರ, ಅದೇ ನಿಜವಾದ ನಾಯಕತ್ವ. ಒಂದು ವಿಶ್ವಾಸದಿಂದ ಅವರು ನಮ್ಮನ್ನ ನಂಬಿರ್ತಾರ. ನಾಯಕರು ಯಾರ ಯಾರಾಗಿರ್ತಾರ ಅವರನ್ನ ನಂಬ್ತಾರ. ಆ ನಂಬಿಕೆಯನ್ನ ಉಳಿಸ್ಕೊಂಡು ಅವರು ಏನ್ ಕನಸು ಕಂಡಿರ್ತಾರಲ್ಲ ಅದನ್ನ ನನಸು ಮಾಡುವತ್ತ ಅವರನ್ನ ಕರೆದುಕೊಂಡು ಹೋಗ್ಬೇಕತ. ಅದಕ್ಕಾಗಿ ಅವ್ರಿಗೊಂದು ಪ್ರೇರಣೆಯನ್ನ ನೀಡಬೇಕು, ಅವರನ್ನ ಸಶಕ್ತರನ್ನಾಗಿ ಮಾಡಬೇಕು. ಅಂತ ವ್ಯಕ್ತಿ ಮಾತ್ರ ನಿಜವಾದ ನಾಯಕ ಆಗ್ತಾರೆ. ಇಲ್ಲಾಂದ್ರೆ ನಾಯಕರಾದ್ರೂ ಕೂಡ ವಿಫಲ ನಾಯಕರಾಗ್ತಾರೆ. ನಾಯಕತ್ವ ಅನ್ನೋದು ಒಂದು ಹೊಣೆಗಾರಿಕೆ, ಅದು ಅಧಿಕಾರದ ಅನುಭವ ಅಲ್ಲ, ಅದೊಂದು ಹೊಣೆಗಾರಿಕೆ, ಅದೊಂದು ಜವಾಬ್ದಾರಿ. ಎಲ್ಲರ ಬಯಕೆಗಳ ಮೂಟೆ ನಾಯಕನ ಹೆಗಲ ಮೇಲೆ ಕುಂತಿರ್ತಾವ. ಎಲ್ಲರ ನಿರೀಕ್ಷೆಗಳ ಭಾರ ನಾಯಕನ ತಲೆ ಮೇಲೆ ಕುಂತಿರ್ತಾವ. ಎಲ್ಲರ ನಿರೀಕ್ಷೆಗಳನ್ನ ಸರಿದೂಗಿಸಿಕೊಂಡು ಸಾಗುವಂತಹ ಒಂದು ಕಲೆ ನಾಯಕನಿಗೆ ಬೇಕಾಗ್ತದೆ. ಮತ್ತ ನಾಯಕನಾದವನಿಗೆ ಅಪಾರವಾದ ತಾಳ್ಮೆ ಇರಬೇಕು, ಅಗಾಧವಾದ ವಿಶ್ವಾಸ ಇರಬೇಕು ಮತ್ತು ತುಂಬಾ ಧೈರ್ಯ ಇರಬೇಕು. ಎಲ್ಲರೊಂದಿಗೆ ಆತ ತನ್ನ ಬೆಂಬಲಿಗರು ಸಾಕಷ್ಟು ಇರ್ತಾರೆ. ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ಎಲ್ಲರನ್ನ ಸಂಭಾಳಿಸಿಕೊಂಡು ತನ್ನ ಜೊತೆಗೆ ಕರ್ಕೊಂಡು ಹೋಗುವಂತ ಸಾಮರ್ಥ್ಯ ಆ ನಾಯಕನಿಗೆ ಇರಬೇಕಾಗ್ತದೆ. ಯಾಕಂದ್ರೆ ಯಾರೂ ಯಾರನ್ನ ಸುಮ್ ಸುಮ್ನೆ ಬೆಂಬಲ್ ಬೆಂಬಲಿಸೋದಿಲ್ಲ. ನಮ್ಮ ಇಷ್ಟಗಳನ್ನ ಇವ್ರ ಬೆಂಬಲದಿಂದ ಈಡೇರ್ತವ ಅನ್ನೋ ಒಂದು ಭರವಸೆ ನನಗೆ ಸಿಕ್ತಂದ್ರೆ ನಾನು ಅವರನ್ನ ನಾಯಕ ಅಂತ ಒಪ್ಕೊಂತೀನಿ. ಇಲ್ಲಾಂದ್ರೆ ಇಲ್ಲ. ನನ್ನ ಇಷ್ಟಗಳು ಪೂರ್ತಿ ಆಗ್ಬೇಕು ಇವರನ್ನ ಅನುಸರಿಸೋದ್ರಿಂದ, ಅಥವಾ ನನ್ನ ಮನೋಭಾವಕ್ಕೆ ಇವರ ಮನೋಭಾವ ಸರಿವಂತದ ಅನ್ನೋ ಒಂದು ನಿರೀಕ್ಷೆ ನನಗಿರ್ತದ. ಆ ಕಾರಣಕ್ಕಾಗಿ ನಾನು ಅವರನ್ನ ನಾಯಕರನ್ನಾಗಿ ಸ್ವೀಕರಿಸಿರ್ತೀನಿ. ಈ ರೀತಿಯಾಗಿ ಜನರು ತಮ್ಮ ತಮ್ಮ ನಾಯಕರನ್ನ ಏನು ಸ್ವೀಕರಿಸ್ತಾರಲ್ಲ, ಅದರ ಹಿಂದ ಜನರು ತಮ್ಮ ಬಯಕೆಗಳ ಪೂರ್ತಿ ಮಾಡಿಕೊಳ್ಳುವ ಒಂದು ದಾರಿ ಕಳ್ಕೊಂಡಿರ್ತಾರೋ. ಅಲ್ಲಿ ನಿರಾಶೆ ಆಯಿತು ಅಂದ್ರೆ ಆ ನಾಯಕತ್ವವನ್ನು ಅವರು ತಿರಸ್ಕರಿಸ್ತಾರೆ. ಆಗ ಆ ವ್ಯಕ್ತಿ ಯಶಸ್ವಿ ನಾಯಕ ಆಗುವುದಿಲ್ಲ. ಯಶಸ್ವಿ ನಾಯಕತ್ವ ಅನ್ನೋದು ಜನರ ಮನೋಭಾವ ಪೂರ್ತಿಗೊಳಿಸುವುದಾಗಿದೆ. ಹಂಗಂತೇಳಿ ಎಲ್ಲ ಜನರು ಎಲ್ಲ ಮನೋಭಾವಗಳನ್ನು ಪೂರ್ತಿಗೊಳಿಸೋಕ್ಕಾಗೋದಿಲ್ಲ.
ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಅವರ ನಿರೀಕ್ಷೆಗಳು ಹುಸಿ ಹೋಗದಂತೆ ನೋಡ್ಕೊಂಡು ಹೋಗ್ಬೇಕಾಗ್ತದೆ, ನೋಡ್ಕೊಂಡು ಹೋಗ್ತಾ. ಅದೆಷ್ಟೋ ಮಹಾನ್ ನಾಯಕರು ಆ ರೀತಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರು ನಾಯಕರಾಗಿ ಯಶಸ್ವಿ ಆಗಿದ್ದಾರೆ. ಯಾರೇ ಆಗಲಿ ನಾಯಕನಾಗೋದು ಕನಸು ಕಂಡೇವು ಅಂತಂದ್ರೆ ನಮ್ಮಲ್ಲಿ ಮೊದಲು ತಾಳ್ಮೆಯನ್ನು ಗಳಿಸ್ಬೇಕು, ಬುದ್ಧಿವಂತಿಕೆಯನ್ನು ಗಳಿಸ್ಬೇಕು, ಈ ಥರದ ಮಾತುಗಳನ್ನ ಆಲಿಸುವ ಒಂದು ಸಮಾಧಾನ ನಮ್ಮಲ್ಲಿರಬೇಕು. ಮತ್ತು ಅವರ ಕನಸುಗಳಿಗೆ ರೆಕ್ಕೆ ಪುಕ್ಕ ಕಟ್ಟಿ ಅವು ನನಸಾಗುವಂತೆ ಮಾರ್ಗದರ್ಶನ ಮಾಡುವ ಒಂದು ಕೌಶಲ್ಯ ಬೆಳೆಸ್ಕೋಬೇಕು. ಅಷ್ಟಾದ್ರೆ ಯಶಸ್ವಿ ನಾಯಕ ಆಗ್ಬಿಡ್ತೀಯ. ಧನ್ಯವಾದಗಳು.